ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಭ್ರಷ್ಟರ ಸಿಂಹ ಸ್ವಪ್ನ KRS! ಇತಿಹಾಸದಲ್ಲಿ ಮೊದಲ ಬಾರಿಗೆ ತೊಡೆತಟ್ಟಿದ ಗಂಡು ಮೆಟ್ಟಿದ ನಾಡ ಸೈನಿಕರಾದ KRS ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ. ಲೋಕ ರಾಜೀನಾಮೆ ಸಚಿವರ ವಜಾಕ್ಕೆ ಆಗ್ರಹ. ಕರ್ನಾಟಕ ಲೋಕಾಯುಕ್ತ ನ್ಯಾಯಮೂರ್ತಿಗಳ ರಾಜೀನಾಮೆ ಮತ್ತು ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಅವರನ್ನ ವಜಾಗೊಳಿಸಬೇಕು. ನಗರದ ಸ್ವಾತಂತ್ರ್ಯ ಉದ್ಯಾನದಲ್ಲಿ ನಡೆದ ಪ್ರತಿಭಟನೆ ವೇಳೆ ಮಾತನಾಡಿದ ಪಕ್ಷದ ರಾಜ್ಯಾಧ್ಯಕ್ಷ ರವಿಕೃಷ್ಣಾರೆಡ್ಡಿ ಮಾತನಾಡಿ, ಆಡಳಿತದಲ್ಲಿನ ಅಕ್ರಮ, ಅವ್ಯವಹಾರ, ಕರ್ತವ್ಯ ಲೋಪ, ಭ್ರಷ್ಟಾಚಾರವನ್ನ ನಿಯಂತ್ರಿಸಬೇಕಾದ ಲೋಕಾಯುಕ್ತ ಸಂಸ್ಥೆಯೇ ನಿರಂತರವಾಗಿ ಅಕ್ರಮಗಳು ಹಾಗೂ ಅವ್ಯವಹಾರಗಳಲ್ಲಿ ಸಿಲುಕಿರುವುದು ದುರಾದೃಷ್ಟಕರ. ಸಂಸ್ಥೆಯಲ್ಲಿ ದಾಖಲಾಗುವ ಬಹುತೇಕ ಪ್ರಕರಣಗಳು ತಾರ್ಕಿಕ ಅಂತ್ಯ ಕಾಣದೆ ಮುಕ್ತಾಯವಾಗುತ್ತಿವೆ ಎಂದು ಕಿಡಿಕಾರಿದರು. ಈ ಸಂದರ್ಭದಲ್ಲಿ KRS ಪಕ್ಷದ ಸಾವಿರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ನಾವು ಬೆಳಗ್ಗೆಯಿಂದ ಇವತ್ತು 10 ಗಂಟೆಗೆ ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಇವತ್ತು ವಿಧಾನಸೌಧನ ಮುತ್ತಿಗೆ ಹಾಕಬೇಕು ಅಂತೇಳಿ ಸಾವಿರಾರು ಜನ ಕರ್ನಾಟಕದಿಂದ ನಾಡ ಪ್ರೇಮಿಗಳು ಇವತ್ತು ಬಂದಿದ್ರು. ಲೋಕಾಯುಕ್ತದಲ್ಲಿ ಏನು ಅಕ್ರಮ ನಡೀತಾ ಇದೆ ಮತ್ತು ಅಬಕಾರಿ ಇಲಾಖೆಯಲ್ಲಿ ಏನು ಅಕ್ರಮ ನಡೀತಾ ಇದೆ, ಆ ಅಕ್ರಮಗಳನ್ನ ತಡೆಗಟ್ಟಬೇಕು. ಮತ್ತೆ ಏನು ತಿಮ್ಮಾಪುರ ಅವರು ಈ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಅವರು ರಾಜೀನಾಮೆ ಕೊಡಬೇಕು. ಮತ್ತೆ ಲೋಕಾಯುಕ್ತದಲ್ಲಿ ಏನು ಪಾಟೀಲ್ ಅವರು ಈ ಅಕ್ರಮಕ್ಕೆಲ್ಲ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಅವರು ಕೂಡ ರಾಜೀನಾಮೆ ಕೊಡಬೇಕು. ಅವರನ್ನೆಲ್ಲ ಕಿತ್ತಾಕ್ಬೇಕು. ಮತ್ತು ಈ ಭ್ರಷ್ಟ ವ್ಯವಸ್ಥೆಯಲ್ಲಿ ಸರಿಯಾದ ರೀತಿಯಲ್ಲಿ ಲೋಕಾಯುಕ್ತ ಮತ್ತು ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆ ಏನೇ ಯಾವ ಯಾವ ಇಲಾಖೆಗಳಿದಾವೋ ನ್ಯಾಯಯುತವಾಗಿ ನಡಿಬೇಕು ಅನ್ನೋದು ನಮ್ಮ ಮುಖ್ಯ ಬೇಡಿಕೆ ಆಗಿತ್ತು. ಅದನ್ನ ಇವತ್ತು ನಾವು ಮುತ್ತಿಗೆ ಹಾಕಬೇಕು ಅಂತ ಬಂದಿದ್ವಿ. ಆದ್ರೆ ನಮ್ಮನ್ನ ಪೊಲೀಸರು ತಡೆದ್ರು. ನಾವು ರೆಪ್ರೆಸೆಂಟೇಟಿವ್ಸ್ ಆಗಿ ನಾವು ಮರಾಠೆ ಅವರು, ಮಂಜುನಾಥ್ ಅವರು, ನಮ್ಮ SC ಘಟಕದ ಗಣೇಶ್ ಅವರು, ಹಾಗೆ ರಾಘವ್ ಅವರು, ಮತ್ತೆ ಜನನಿ ವತ್ಸಲ, ಆಶಾ ಅವರು, ಮತ್ತೆ ಸುಬ್ರಹ್ಮಣ್ಯ ಅವರು, ಇಷ್ಟು ಜನ ನಾವು ವಿಧಾನಸೌಧಕ್ಕೆ ರೆಪ್ರೆಸೆಂಟೇಟಿವ್ಸ್ ಆಗಿ ಬಂದು ಇವತ್ತು ಪತ್ರವನ್ನ ಮುಖ್ಯ ಕಾರ್ಯದರ್ಶಿ ಅವರಿಗೆ ಕೊಟ್ಟಿದ್ವಿ. ಮುಖ್ಯವಾಗಿ ಇಂಥ ವ್ಯವಸ್ಥೆ ಇರಬಾರ್ದು. ಮುಖ್ಯಮಂತ್ರಿಗಳು ಈಗಾಗಲೇ ಇಂಥ ದುಷ್ಟ ವ್ಯವಸ್ಥೆಯನ್ನ ಮೆರೆಸ್ತಾ ಇದ್ದಾರೆ. ದಯವಿಟ್ಟು ಅವರನ್ನು ಕೂಡ ಈ ತರದ ವ್ಯವಸ್ಥೆಯನ್ನ ಮುಂದುವರಿಸಬಾರ್ದು. ಹಾಗಾಗಿ ಈ ವ್ಯವಸ್ಥೆಯನ್ನ ತಡೆಗಟ್ಟೋದಕ್ಕೆ ನಾವು ಹೋರಾಟವನ್ನ ಮುಂದುವರಿಸ್ತೀವಿ. ಒಳ್ಳೆ ವ್ಯವಸ್ಥೆಯನ್ನ ಕಟ್ಟೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಎಲ್ಲರೂ ಸಹಕಾರ ನೀಡಿ.
ಅಡ್ಡ ಮಾಡಿಸುವಂತಹ ದೊಡ್ಡ ದೊಡ್ಡ ಲಾಯರ್ಗಳು ಸಿಗ್ತಾರೆ. ಅವನ ಪರವಾಗಿ ನಿಮ್ಗಪ್ಪ ಅನ್ನುವಂತಹ ಒಬ್ಬ ದಗಲ್ಬಾಜಿ, ತಲೆ ಹಿಡುಕ, ಪಿಂಪು, ದೇಶದ್ರೋಹಿ, ಟ್ರೈಟರ್, ಟೆರರಿಸ್ಟ್ ಅವನ ಪರವಾಗಿ.
ಆದೇಶ ಬರುತ್ತೆ. ಅವನು ಶ್ರೀನಾಥ್ ಜೋಶಿ, ಇವರು ಪೊಲೀಸರು, ನೀನ್ ತಪ್ಪು ಸುಮ್ಮನೆ ಇರು, ಮನೇಲೆ ಇರು, ನಾವು ಬಂದಂಗ್ ಬರ್ತೀವಿ, ಒಳಗಡೆ ನೋಡ್ದಂಗ್ ನೋಡ್ತೀವಿ, ನೀನ್ ಇಲ್ಲ ಅಂತ ವರದಿ ಬರಿತೀವಿ. ಅದೇ ತಾನೇನಪ್ಪ? ಅಲ್ಲಿ ಅವನೊಬ್ಬ ಹೋಮ್ ಮಿನಿಸ್ಟರ್ ಆಗಿದ್ದಾಗ ಅಲ್ಲಿ ಜಯನಗರದಲ್ಲಿ ನಾನು ಎಲೆಕ್ಷನ್ ನಿಂತಾಗ ಕಾಂಗ್ರೆಸ್ ಪಕ್ಷದವರು ಮನೆ ಒಳಗಡೆ ಇಟ್ಕೊಂಡು ಸೀರೆ ಹಂಚ್ತಾ ಇದ್ರು. ನಮ್ಗೆಲ್ಲ ಗೊತ್ತಾಗಿ ಅಲ್ಲಿ ನಾವು ಪ್ರತಿಭಟನೆ ಮಾಡಿ ಇಲ್ಲಿ ಸೀರೆ ಹಂಚ್ತಾ ಇದ್ದಾರೆ ಅಂತ ಹೇಳಿದ್ರೆ ಪೊಲೀಸರು ತನಿಖೆ ಮಾಡ್ತೇವೆ. ಅವನೊಬ್ಬ ACP ಇದ್ದ, ಏನೋ ಅವನ ಹೆಸರು ಮಂಜುನಾಥ್ ಶ್ರೀನಿವಾಸ, ಏನೋ ಅವನ ಹೆಸರು ಶ್ರೀನಿವಾಸು ಕಳ್ಳ. ಅವನು ಒಳಗಡೆ ಹೋದಂಗ್ ಹೋಗಿ ಹಿಂದ್ಗಡೆಯಿಂದ ಬಚಾವ್ ಮಾಡ್ಬಿಟ್ಟ. ಇಂಥವ್ರು ಪೊಲೀಸರು ಇವತ್ತು ಬೇಕಾದ್ರೆ ಎಲ್ಲಾದ್ರೂ ನಿಮ್ಮನ್ನ ಅಡ್ಡ ಹಾಕಿದ್ರೆ ಯಾ ಮಾಡಿದ್ರೆ ನಿಮ್ ಗಾಡಿನಲ್ಲಿ ಅವರೇ ಜೇಬಲ್ಲಿರೋ ಗಾಂಜಾ ಇಟ್ಬಿಟ್ಟು ಇಲ್ಲಿ ಗಾಂಜಾ ಸಿಕ್ತು ಅಂದ್ಬಿಡ್ತಾರೆ. ಅವನು ಶ್ರೀನಾಥ್ ಜೋಶಿ ಮನೆಗೆ ಹೋಗಿ ತನಿಖೆ ಮಾಡಿದ್ರು ಅನ್ನೋದಕ್ಕೆ ವಿಡಿಯೋ ಸಾಕ್ಷ್ಯ ಏನಾದ್ರು ಇದೆಯಾ? ಅವನು ಮನೆಯಲ್ಲೇ ಇದ್ಕೊಂಡು ಕೋರ್ಟ್ ಅಲ್ಲಿ ಅವನ ಪರವಾಗಿ ಬಹಳ ಏನೋ ಒಂದೊಂದು ಅಪಿಯರ್ಗೆ ಲಕ್ಷ, 2 ಲಕ್ಷ, 5 ಲಕ್ಷ ಕೊಡೋ ಸಿಗೋ ತಗೊಳ್ಳೋ ಅಂತ ಲಾಯರ್ಗಳನ್ನ ಇಟ್ಕೊಂಡು ಅವನು ತನಿಖೆಗೆ ಆಗ್ತಾ ಏನು ತಡೆ ತಂದ್ಬಿಟ್ಟ. ಹೌದಾ ಇಲ್ವಾ? ಯಾರ ಪರವಾಗಿದೆ ನ್ಯಾಯಾಂಗ? ಕಾರ್ಯಾಂಗ ನಮ್ಮ ಪರವಾಗಿಲ್ಲ, ಶಾಸಕಾಂಗ ನಮ್ಮ ಪರವಾಗಿಲ್ಲ, ನ್ಯಾಯಾಂಗ ನಮ್ಮ ಪರವಾಗಿಲ್ಲ ಅಂದ್ರೆ ಜನರು ಪರವಾಗಿಲ್ಲ. ಏನ್ ಮಾಡ್ಬೇಕೀಗ ನಾವು? ನಮ್ ಕಾಲಿಗೆ ನಮ್ಗೆ ಯಾರು ಕಾಲಿಗೆ ಬೀಳ್ತಾರೋ ಅವ್ರ ಕಾಲಿಗೆ ಬೀಳ್ಬೇಕು ಅಲ್ವೇನ್ರಪ್ಪ? ಪೊಲೀಸರು ನಮಗ್ ಕೊಟ್ಟು ಪ್ರಾಮಾಣಿಕವಾಗಿ ಒಂದು ಸೈನ್ಯವನ್ನ ಕಟ್ಟಿಕೊಂಡು ನಾಡನ್ನ ಉಳಿಸಬೇಕು ಅಂತ ಹೋರಾಡ್ತಿರುವಂತ ಪಕ್ಷ ಯಾವುದು? KRS ಪಕ್ಷ. ಬೆಳಗ್ಗೆ ಏನು ಬಿರಿಯಾನಿ ಸಿಕ್ತಾ? ಮಧ್ಯಾಹ್ನಕ್ಕೆ ಏನು ಬಿರಿಯಾನಿ ಇಲ್ರಣ, ಏನೋ ಬಿಸಿಬೇಳೆ ಬಾತ್ ಅಂತೆ. ಅದು ಪೊಲೀಸರು ಬಿಟ್ರೆ ನಮ್ಗೆ ವಿಧಾನಸೌಧಕ್ಕೆ ಬಿಟ್ಟು ನಾವೇನ್ ಮಾಡ್ಬೇಕು ಅದನ್ನ ಮಾಡಿ ಬಂದ್ಮೇಲೆ ನಮ್ಗೆ ಬಿಸಿಬೇಳೆ ಬಾತ್ ಸಿಗುತ್ತೆ. ಇಲ್ಲ ಅವರೇ ಬಿಸಿಬೇಳೆ ಬಾತ್ ಕೊಡ್ತಾರೇನೋ ಗೊತ್ತಿಲ್ಲ. ನಾನು ನಮ್ಮವ್ರಿಗೆ ಎಲ್ರಪ್ಪ ಸೀಟಿ, ಬಾಯಲ್ಲಿ ಸೀಟಿ, ಕೈಯಲ್ಲಿ ಲಾಠಿ. ಯಾಕೋ ಇವತ್ತು ನಮ್ಮವ್ರು ನಾನು ಯೋಚನೆ ಮಾಡ್ತಾ ಇದ್ದೆ, ನಾವೆಲ್ಲಾ ಕಾರ್ಯಕ್ರಮಗಳಲ್ಲಿ ಲಾಠಿ ಇಟ್ಕೊಳ್ಬೇಕು. ಯಾಕಂದ್ರೆ ಪೊಲೀಸರು ನನಗೆ ಬೇರೆಯವ್ರು ಯಾರಿಗೂ ಹೇಳೋದಕ್ಕೆ ಹೋಗೋದಿಲ್ಲ, ನನಗೂ ಸೇರ್ತದೆ, ನಮ್ಮ ಪಕ್ಷದಲ್ಲಿರೋರು ಎಲ್ರಿಗೂ. ಕಳೆದ 10 ವರ್ಷಗಳ ಹೋರಾಟದಲ್ಲಿ ನಾವು ಕೊಟ್ಟಿರೋ ಕಂಪ್ಲೇಂಟ್ ಅಲ್ಲಿ ನಮ್ಮ ಮೇಲೆ ಆಗಿರುವ ಅನ್ಯಾಯ ದೌರ್ಜನ್ಯದ ಕೇಸಲ್ಲಿ ನ್ಯಾಯ ಕೊಡಿಸಿರುವಂತ ಒಬ್ಬನೇ ಒಬ್ಬ ಪೊಲೀಸ್ ಮಗ ಅಥವಾ ಮಗಳು ಈ ರಾಜ್ಯದಲ್ಲಿಲ್ಲ. ಅವನು ಯಾವನೇ ಆಗಿರ್ಲಿ ಯಾವಳೇ ಆಗಿರ್ಲಿ, ಒಬ್ಬರು ನಾವು ಎಷ್ಟು ಜನರ ಹತ್ರ ಹೋಗಿ ದೂರು ಕೊಟ್ಟಿದ್ದೀವಿ, ನಮ್ಮ ಮೇಲೆ ದೌರ್ಜನ್ಯ ಇದೆ, ಅಕ್ರಮ ಆಗಿದೆ, ಇಲ್ಲಿ ಮೋಸ ಆಗಿದೆ, ಚುನಾವಣಾ ಅಕ್ರಮ ಆಗ್ತಾ ಇದೆ, ಇನ್ನೊಂದು ಆಗ್ತಾ ಇದೆ ಅಂತೇಳಿ ಕಂಪ್ಲೇಂಟ್ ಕೊಟ್ರೆ ಈ ಸಿಂಗಮ್ಗಳು ಅದನ್ನ ಕುಂಡಿ ಕೆಳಗಡೆ ಹಾಕಿಟ್ಕೊಂಡು ನಾವು ಹೋದ್ಮೇಲೆ ಬಿಸಾಕಿರ್ತಾರೆ. ನಮಗೆ ನಮ್ಮ ಮೇಲೆ ನೂರಾರು ಸುಳ್ಳು ಕೇಸುಗಳನ್ನ ಹಾಕಿದ್ದಾರೆ. ನೂರಾರೇನು ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ದಾಸಪ್ಪನ ಗಲ್ಗಂಟೆಗೆ ಎದುರ್ತೀವಾ? ನಾನು ಪೊಲೀಸರಿಗೆ ಹಲವಾರು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಒಂದು ಪ್ರಕರಣದಲ್ಲಿ ನನಗೆ ನಾನು ಕೊಟ್ಟಿರೋ ಕಂಪ್ಲೇಂಟ್ ಅಲ್ಲಿ, ನಮ್ಮವ್ರು ಕೊಟ್ಟಿರೋ ಕಂಪ್ಲೇಂಟ್ ಅಲ್ಲಿ ನೀವು ನ್ಯಾಯ ಒದಗಿಸಿರುವಂತಹ ಸಾಕ್ಷ್ಯ ಕೊಡ್ರಯ್ಯ ಅಂತ ಕೊಟ್ಟಿದ್ದಾರೇನ್ರಪ್ಪ? ಅದೇ ನಮ್ಮ ಮೇಲೆ ಸುಳ್ಳು ದೂರುಗಳನ್ನ ಆಹಾ ಒಬ್ಬೊಬ್ಬರ ಕತೆ ಹೇಳಿದ್ರೆ ನೂರಾರು ಕತೆಗಳು. ಅದೇ ಪೊಲೀಸರಲ್ಲಿ ಕೆಲವು ಭ್ರಷ್ಟರು ಲೋಕಾಯುಕ್ತದಲ್ಲಿದ್ದಾರೆ. ಇನ್ನು ಅವ್ರೇನ್ ನ್ಯಾಯ ಮಾಡ್ತಾರಾ? ನ್ಯಾಯ ಮಾಡ್ತಾರೇನಪ್ಪ? ಅವನೇನೋ ಶ್ರೀನಾಥ್ ಜೋಶಿ ಅನ್ನುವಂಥವನು ಎಷ್ಟು ಮಾಡಬಾರದು ಅಕ್ರಮ ಮಾಡಿದಂದ್ರೆ ಪಾಪ ಅವರು ವಕೀಲರ ಸಂಘದ ಅಧ್ಯಕ್ಷರಾಗಿದ್ದವರು ರಂಗನಾಥ್ ಆಗ್ಲೇ ಮಾತಾಡಿದ್ರಲ್ಲ, ವಕೀಲರ ಸಂಘದ ಅಧ್ಯಕ್ಷರಾಗಿದ್ದವರು ಇವತ್ತು ಹೈಕೋರ್ಟ್ ಅಲ್ಲಿ ಅವನಿಗೆ ಶ್ರೀನಾಥ್ ಜೋಶಿಗೆ, ಅವ್ನು ನಿಂಗಪ್ಪ ಅನ್ನೋನಿಗೆ ಇದ್ದಕ್ಕಿದ್ದಂಗೆ ಇವ್ರ ಮೇಲೆ ನೀವು ಬಲವಂತದ ಕ್ರಮ ಜರುಗಿಸಬಾರದು ಅಂತ ಕೋರ್ಟ್ ಅಲ್ಲಿ ಆದೇಶಗಳು ಬರ್ತಾ ಇದೆ. ಕೋರ್ಟ್ ಅಲ್ಲಿ ಆದೇಶಗಳು ಬರ್ತಾ ಇದೆ. ಈ ದೇಶದಲ್ಲಿ ಕಾನೂನು ಯಾರ ಪರ ಇದೆ? ಭ್ರಷ್ಟರ ಪರ, ಶ್ರೀಮಂತರ ಪರ, ಪ್ರಭಾವಿಗಳ ಪರ ಇದೆ. ಇದು ಮಹಾತ್ಮ ಗಾಂಧೀಜಿಗೆ ಮಾಡುವ ಅವಮಾನ, ಇದು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ ಮಾಡುವ ಅವಮಾನ, ಇದು ಭಾರತದ ಮೊಟ್ಟ ಮೊದಲ ಪ್ರಧಾನಿ ಪ್ರಜಾಪ್ರಭುತ್ವವಾದಿ ಜವಾಹರ್ಲಾಲ್ ನೆಹರು ಅವರಿಗೆ ಮಾಡುವ ಅವಮಾನ, ಇದು ಈ ದೇಶದ ಗೃಹ ಮಂತ್ರಿಯಾಗಿದ್ದ ಸರ್ದಾರ್ ಪಟೇಲರು ಸೇರ್ಕೊಂಡು ಭಗತ್ ಸಿಂಗ್ ಸೇರಿದಂತೆ ಸುಭಾಷ್ ಚಂದ್ರ ಬೋಸ್ ಸೇರಿದಂತೆ ಈ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ, ತ್ಯಾಗ ಬಲಿದಾನವನ್ನ ಮಾಡಿದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮಾಡುವ ಅವಮಾನ. ಈ ನ್ಯಾಯಾಂಗ ಅನ್ನುವುದು ಬಂದಿರೋದು ನಮಗೆ ಸಂವಿಧಾನ ಬಂದ ಮೇಲೆ, ಈ ಕಾರ್ಯಾಂಗ ಶಾಸಕಾಂಗ ಅನ್ನೋದು ಬಂದಿರೋದು ನಮಗೆ ಸಂವಿಧಾನ ಬಂದ ಮೇಲೆ. ಆದ್ರೆ ಈ ಇವತ್ತಿನ ನ್ಯಾಯಾಂಗ ಶಾಸಕಾಂಗ ಮತ್ತು ಕಾರ್ಯಾಂಗದ ಅಡಿಯಾಳಾಗಿ ಯಾವನೋ ಒಬ್ಬ ಅಯೋಗ್ಯ ಲಂಪಟ ಲೋಫರು ಲುಚ್ಚ, ನಾನು ಹೇಳ್ತೀನೋ ತಿನ್ಬಿಟ್ಟಿದ್ದೀನಿ, ನನ್ನ ಮೇಲೆ ತನಿಖೆ ನಡೀತಾ ಇದೆ, ನೀವು ನನ್ನ ಇವ್ರಿಗೆ ತನಿಖೆ ಮಾಡೋದಿಕ್ಕೆ ನೀವು ತಡೆ ಕೊಡಿ ಅಂದ್ರೆ ಕೋರ್ಟ್ಗಳು ಇವತ್ತು ಆದೇಶ ಕೊಡ್ತೀವಿ.
ಮೊನ್ನೆ ಮೊನ್ನೆ ಒಂದು ಆಡಿಯೋ ಬಂತು, BR Patil ಮತ್ತೆ ಸರ್ಫರಾಜ್ ಖಾನ್ ಅಂತೇಳಿ. ಆ ಆಡಿಯೋ ಬಗ್ಗೆ ಊರೆಲ್ಲ ಮಾತಾಡ್ಬಿಟ್ರು. ಯಾರು ದೂರ್ ಕೊಟ್ರ ಹೋಗಿ? ಯಾರು ಕೊಟ್ಟಿಲ್ಲ. ಸರ್ಕಾರ ಏನಾರು ತನಿಖೆ ಮಾಡ್ಲಿಕ್ಕೆ ಹೊಡ್ತಾ? ಏನು ಮಾಡಿಲ್ಲ. ನಾವು ಲೋಕಾಯುಕ್ತಕ್ಕೆ ಹೋಗಿ ಒಂದು ದೂರ್ ಕೊಟ್ವಿ, ಡಿರ್ಲಿಕ್ಷನ್ ಆಫ್ ಡ್ಯೂಟಿ. ನಮ್ಗೆ ಬೇರೆ ದಾರಿ ಇಲ್ವಲ್ಲ, ಅವ್ರ ಹತ್ರನೇ ಹೋಗ್ಬೇಕು. ಅಲ್ಲೇ ಒಂದು ದೂರ್ ಕೊಟ್ವಿ. ಎಲ್ಲ ನಮ್ಮನ್ನ ಯಾವ ತರ ಇನ್ವೆಸ್ಟಿಗೇಷನ್ ಮಾಡ್ತಾರಂದ್ರೆ, ನೀನ್ ಯಾರು, ಎಲ್ಲಿಂದ ಬಂದೆ, ಆಧಾರ್ ಕಾರ್ಡ್ ಎಲ್ಲಿ, ಇದು ದಾಖಲೆಯಲ್ಲಿ ಎಲ್ಲ ಕೊಟ್ಟರು ಕೂಡ ಇವತ್ತಿನವರೆಗೂ ಒಂದು ನೋಟಿಸ್ ಜಾರಿಯಾಗಿಲ್ಲ ಲೋಕಾಯುಕ್ತದಲ್ಲಿ. ಪೊಲೀಸ್ನವ್ರಿಗೆ ಕೊಟ್ಟಿವಿ, ಲೋಕಾಯುಕ್ತ ಪೊಲೀಸ್ ನೀವು ಭ್ರಷ್ಟಾಚಾರನ ಕಾರ್ಯಾಂಗದಲ್ಲಿ ಶಾಸಕಾಂಗದಲ್ಲಿ ಇರ್ತಕ್ಕಂಥ ಭ್ರಷ್ಟಾಚಾರನ ತಡಿಬೇಕಲ್ಲ, ಇದರಲ್ಲಿ ದುಡ್ಡು ಕೊಟ್ಟಿದ್ದು ಹೇಳ್ತಾ ಇದ್ದಾರೆ ಆಡಿಯೋದಲ್ಲಿ, ದುಡ್ಡು ತಗೊಂಡವ್ರ ಹೆಸರು ಹೇಳ್ತಾ ಇದ್ದಾರೆ, ಇದ್ರ ಮೇಲೆ ತನಿಖೆ ಮಾಡಿ ಅಂತ. ನಾವು 2-3 ದಿನದಲ್ಲಿ ವಿಮರ್ಶೆ ಮಾಡಿ ಹೇಳ್ತೀವಿ ಅಂತೇಳಿ SP Vamshikrishna ಅವರು ತಗೊಂಡು ಇವತ್ತಿನವರೆಗೂ ನಮ್ಗೆ ಯಾವುದೇ ಎಂಡಾರ್ಸ್ಮೆಂಟ್ ಕೊಟ್ಟಿಲ್ಲ. ಇಂಥ ಲೋಕಾಯುಕ್ತ ನಮ್ಗೆ ಬೇಕಾ? ಇಂಥ ಲೋಕಾಯುಕ್ತ ಬೇಕಾ ನಮ್ಗೆ? ನಿಮ್ಮ ಬೇಡ ಅನ್ನೋ ಶಬ್ದ ವಿಧಾನಸೌಧ BS Patil Lokayukta ಆಫೀಸಿಗೆ ಕೇಳಬೇಕು. ಇಂಥ ಲೋಕಾಯುಕ್ತ ಬೇಕಾ ನಮ್ಗೆ? ಇಂಥ ಲೋಕಾಯುಕ್ತ ಬೇಕಾ ನಮ್ಗೆ? ನಮ್ಗೆ ನಮ್ಮ ಜವಾಬ್ದಾರಿ ಏನು ಅಂದ್ರೆ ಲೋಕಾಯುಕ್ತ ಸಂಸ್ಥೆಯನ್ನ ಗಟ್ಟಿಗೊಳಿಸಬೇಕು. ಬಹಳ ಒಳ್ಳೆ ದೊಡ್ಡ ನಿರೀಕ್ಷೆ ಇಟ್ಕೊಂಡು 1984 ಅಲ್ಲಿ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಅಂದಿನ ರಾಜಕಾರಣಿಗಳೆಲ್ಲ ಸೇರಿ ಈ ಭ್ರಷ್ಟಾಚಾರದ ಬಗ್ಗೆ ಒಂದು ಸರಿಯಾದ ತನಿಖೆ ಆಗ್ಬೇಕು, ತಪ್ಪಿತಸ್ಥರು ಜೈಲಿಗೆ ಕಳಿಸ್ಬೇಕು ಅಂತೇಳಿ ಅವತ್ತು ಸಂಸ್ಥೆ ತಯಾರು ಮಾಡಿದ್ರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.